ಇವತ್ತ ವಿರಕ್ತರಂತಾರೆ, ಬಸವಣ್ಣನ ಭಾವಚಿತ್ರಗಳು ಮಠಗಳಲ್ಲೆಲ್ಲ. ಇದು ದುರ್ದೈವದ ಸಂಗತಿ.
ತಹಸೀಲ್ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ವಿಶ್ವಗುರು ಜಗಜ್ಯೋತಿ ಬಸವ ಜಯಂತಿ ಆಚರಣೆ. ಮೌಡಿನಗರದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ವಿಶ್ವಗುರು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಶ್ರೀ ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ಮೆರವಣಿಗೆಗೆ ಶಾಸಕರು ಹಂಪಯ್ಯ ನಾಯಕ್ ಚಾಲನೆ ನೀಡಿದರು. ಬಸವ ಜಯಂತಿ ಅಂಗವಾಗಿ ತಾಲೂಕು ಬಸವ ಕೇಂದ್ರದ ವತಿಯಿಂದ ಸಾರ್ವಜನಿಕರಿಗೆ ಮಜ್ಜಿಗೆ ವಿತರಣೆ ಮಾಡಲಾಯಿತು. ಕಾಯಕ ಜೀವಿಗಳಾದ ಪೌರ ಕಾರ್ಮಿಕರನ್ನ ಬಸವ ಕೇಂದ್ರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಬಸವ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ವಿಶ್ವಗುರು ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಜೊತೆಗೆ ವಚನಗಳ ಹೇಳುವುದರ ಮೂಲಕ ಜಾಥಾ ನಡೆಯಿತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಭೀಮರಾಯ್ ರಾಮದುರ್ಗ ಅವರು ಮಾತನಾಡಿ, ವಿಶ್ವಗುರು ಬಸವಣ್ಣನವರು ನೀಡಿದ ಕಾಯಕ ದಾಸೋಹ ತತ್ವವನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅಗತ್ಯವಿದೆ. 12ನೇ ಶತಮಾನದಲ್ಲಿ ಕಾಯಕ ಯೋಗಿ ಬಸವಣ್ಣನವರು ಸಮಾಜದಲ್ಲಿನ ಎಲ್ಲ ಕಾಯಕ ಜೀವಿಗಳನ್ನು ಅನುಭವ ಮಂಟಪದಲ್ಲಿ ಒಂದುಗೂಡಿಸಿ ವಚನಗಳ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ಮೂಡಿಸಿದ್ದಾರೆ ಎಂದು ಹೇಳಿದರು.
ಸಾಕಷ್ಟು ವಿಚಾರಗಳನ್ನು ಹೇಳ್ತಾರೆ. ಬಸವಣ್ಣನನ್ನ ಆರಂಭ ಮಾಡುವುದೇ ಕಷ್ಟ ಆಗ್ತದಂಥ ಸಂದರ್ಭದಲ್ಲಿ ಇದ್ದಿದ್ವಿ. ಯಾಕಂದ್ರೆ ಅವರನ್ನ ಹಳೆಗನ್ನಡದಲ್ಲಿ ತೂಗಿ ನೋಡ್ಬೇಕು, ನಡಗನ್ನಡದಲ್ಲಿ ತೂಗಿ ನೋಡ್ಬೇಕು, ಏನು ಸಂಸ್ಕೃತದಲ್ಲಿ ತೂಗಿ ನೋಡ್ಬೇಕು. ಅವರನ್ನ ಅಳತೆ ಮಾಡಿರ್ತಕ್ಕಂಥ ಮಾನದಂಡಗಳೇ ಇಲ್ಲ. ಅವರೇ ಹೇಳಿರ್ತಕ್ಕಂಥದ್ದು ಏನಂದ್ರೆ ಮುಗಿಲಗಲ ಮಿಗಿಲಗಲ ನಿಮ್ಮಗಿಲ, ಅವರ ಪಾತಾಳದಿಂದ ಹತ್ತತ್ತ ನಿಮ್ಮ ಚರಣ, ಆಕಾಶದಿಂದ ನಿಮ್ಮ ಹತ್ತತ್ತ ಚರಣ ಅಂತ ವಚನಗಳಲ್ಲಿ ಬರ್ತಿರ್ತಕ್ಕಂಥ ಸಂದರ್ಭನ ನಾವು ಕಾಣ್ತೀವಿ. ಯಾಕಂದ್ರೆ ಅವರ ಷಟ್ಸ್ಥಲಗಳ ಗುರು, ಲಿಂಗ, ಜಂಗಮ, ಪಾದೋದಕ, ವಿಭೂತಿ, ಮಂತ್ರ, ರುದ್ರಾಕ್ಷಗಳಲ್ಲಿ ಎಲ್ಲವನ್ನ ಅರಿದು ಬಿಟ್ಟಿದ್ದಾರೆ ಅವರೆಲ್ಲ. ಅಂದ್ರೆ ಗುರುಲಿಂಗ, ಪಾದೋದಕ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅವರೆಲ್ಲವನ್ನ ಪ್ರತಿಯೊಂದನ್ನ ಅವರು ಅನುಸರಿಸಿ ನುಡಿದು ನಡೆದು ಬದುಕಿರ್ತಕ್ಕಂಥವ್ರು. ಹೀಗಾಗಿ ಅವರನ್ನ ಎಲ್ಲಾ ಮಾನದಂಡಗಳಲ್ಲಿ ಅಳೆಯುವುದಾದ್ರೆ ಸಾಮಾಜಿಕ ಸುಧಾರಕರಂತ ಅನ್ಬೋದು, ತತ್ವಜ್ಞಾನಿ ಅನ್ನಬಹುದು, ಒಬ್ಬ ಕೃಷಿ ಸುಧಾರಕನು ಕೂಡ ಅಂತೀವಿ ನಾವು. ಕೃಷಿಗೆ ಅವರೇ ವಚನದಲ್ಲಿ ಹೇಳಿರ್ತಕ್ಕಂಥದ್ದು ಏನಂದ್ರೆ, ಕೃಷಿ ಕೃತ್ಯ ಮಾಡುವ ಸದ್ಭಕ್ತನ ಪಾದವ ಹಿಡಿದು ಬದುಕಿಸಯ್ಯ, ಆತನ ತನು ಸಿದ್ಧ, ಆತನ ಮನಸುದ್ದ, ಆತನ ಮನೆಯಲ್ಲಿ ಒಕ್ಕು ಲಿಂಗಾರ್ಚನೆ ಮಾಡುವ ಗುರು ಪಾವನ ನೋಡ ಅಂತ ಹೇಳಿರ್ತಕ್ಕಂಥವ್ರು. ಅಂದ್ರೆ ಕೃಷಿಯನ್ನ ಮಾಡಿರ್ತಕ್ಕಂಥವನ್ ಕಾಲು ಮುಗಿದ್ರೆ ನಾವು ಪಾವನ ಆಗ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಮೌಢ್ಯಾಚರಣೆಯನ್ನು ವಿರೋಧಿ ಅಂತ ನಾವು ಮಾತಾಡೋದ್ರೆ ಅವರು ಹೇಳಿರ್ತಕ್ಕಂಥದ್ದು, ಕೈಲಾಸ ಎಂಬುದು ಆಳ ಬೆಟ್ಟ ಕಾಣಿರೋ, ಅಲ್ಲಿರಲು ಶಿವನು ದಡ್ಡ ಕಾಣಿರೋ, ಬೇಡೆನೆಗೆ ಕೈಲಾಸ ಸಾಕೆನೆಗೆ ಕೆಲಸ, ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂಥವ್ರು. ಅಂದ್ರೆ ಪ್ರತಿಯೊಂದು ಯಾವುದ್ರಲ್ಲಿ ಇಲ್ಲ ಬಸವಣ್ಣ. ಹೀಗಾಗಿ ಬಸವಣ್ಣನನ್ನ ನಾವು ಪ್ರತಿ ಒಂದು ಇವತ್ತೇನಾದ್ರೂ ಒಂದು ಬೆಳಗ್ಗೆ ಒಂದು ತುತ್ತು ಊಟ ಮಾಡ್ಬೇಕಾದ್ರೆ ಬಸವಣ್ಣನ ನೆನಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಬಸವಣ್ಣನವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ಕಾಣ್ತೀವಿ. ಹೀಗಾಗಿ ಇದೇ ವಿಚಾರ ಅಂತ ಹೇಳಕ್ ಆಗಲ್ಲ. ಬಸವಣ್ಣನ ಬಗ್ಗೆ ಬದಲು ಬರ್ತಿರ್ತಕ್ಕಂಥವನು ತೆಲುಗಿನಲ್ಲಿ ಭೀಮ ಕವಿ ಅಂತ ಬರ್ತಾನೆ. ತೆಲುಗಿನ ಭೀಮ ಕವಿ ಬಸವ ಪುರಾಣ ಅಂತ ಹೇಳಿ ಬರೀತಾನೆ. ಆದ್ರೆ ನಾವು ಎಕ್ರೂಟಾಗಿ ನಂಬಿರ್ತಕ್ಕಂಥದ್ದು ಹರಿಹರನ ಬಸವರಾಜ ದೇವರಗಳಲ್ಲಿ ನಾವು ಕಾಣ್ತೀವಿ. ಬಸವಣ್ಣನನ್ನು ತುಂಬಾ ಹತ್ತಿರದಿಂದ ಕಂಡಿರ್ತಕ್ಕಂಥವನು ಹರಿಹರ ಅಂತೇಳಿ. ಹರಿಹರ ಯಾಕಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಮಾನಸ ಗಂಗೋತ್ರಿ ಮೈಸೂರಲ್ಲಿ ನಾನು ವಚನ ಸಾಹಿತ್ಯ ಓದಿರ್ತಕ್ಕಂಥವನು. ಹೀಗಾಗಿ ಸಾಕಷ್ಟು ವಿಚಾರಗಳನ್ನ ನಾನು ವಚನದಲ್ಲಿ ಓದಿದ್ದೀನಿ. ಹೀಗಾಗಿ ಬಸವಣ್ಣನ ಅವ್ರು ನೆನೆಯೋಣ. ಅವ್ರು ನೆನೆದ ಬರೀ ಸಾಲಲ್ಲ, ನೆನೆದ್ರ ಜೊತೆಗೇನೆ ನಾವು ಅವ್ರ ಆದರ್ಶದಲ್ಲಿ ನಡಿಬೇಕಾಗಿದೆ. ಯಾಕಂದ್ರೆ
ಬಸವ ಕೇಂದ್ರದ ಅಧ್ಯಕ್ಷರಾದ ರಂಗಪ್ಪ ಮೇಧಾ ಅವರು ಬಸವ ಜಯಂತಿ ಅಂಗವಾಗಿ ಉಪನ್ಯಾಸ ನೀಡಿ ಬಸವಣ್ಣನವರ ಬಗ್ಗೆ ಎಲ್ಲರೂ ಮಾತನಾಡುತ್ತಿದ್ದಾರೆ. ಆದರೆ ಅವರ ಆಚಾರ ವಿಚಾರಗಳನ್ನು ಪ್ರತಿನಿತ್ಯ ಚಿಂತನೆ ಮಾಡಿ ಜೀವನ ನಡೆಸುತ್ತಿರುವವರು ಬಹಳ ಕಡಿಮೆ. ಬಸವಣ್ಣ ಜಾತಿರಹಿತ ಸಮಾಜವನ್ನ ಬಯಸಿದ ವ್ಯಕ್ತಿ. ಮೇಲು ಕೀಳು ಎಲ್ಲವನ್ನ ಕಿತ್ತೊಗೆದು ಸಾಮಾಜಿಕ ಪರಿಕಲ್ಪನೆಯನ್ನ ಇಟ್ಟುಕೊಂಡ ಮೇಧಾವಿ. ಆದರೆ ನಾವಿಂದು ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿ ಹೋಗುವ ಬದಲಿಗೆ ಜಾತಿ ಜಾತಿ ಎಂದು ಜಾತಿ ಹಿಂದೆ ಬಿದ್ದಿದ್ದೇವೆ. ಹಾಗಾಗಿ ನಾವು ಜಾತಿ ಜಾತಿ ಅಂತ ಬಡಿದಾಡುವುದು ಬೇಡ ಎಂದು ತಿಳಿಸಿದರು. ನಂತರ ತಾಲೂಕು ಆಡಳಿತ ವತಿಯಿಂದ ಸಾಧಕರಿಗೆ ಗುರುತಿಸಿ ಸನ್ಮಾನಿಸಲಾಯಿತು.
ಇವತ್ತ ವಿರಕ್ತರಂತಾರೆ, ಬಸವಣ್ಣನ ಭಾವಚಿತ್ರಗಳು ಮಠಗಳಲ್ಲೆಲ್ಲ. ಇದು ದುರ್ದೈವದ ಸಂಗತಿ, ದುರ್ದೈವದ ಸಂಗತಿ ರೀ. ಬಸವ ಯಾರಿಗಾಗಿ ಒಡೆದ, ಎದಕ್ಕಾಗಿ ಒಡೆದಾಡಿದ ಬಸವಣ್ಣ? ಚಿಕ್ಕ ವಯಸ್ಸಿನಲ್ಲಿ ಮನೆಯನ್ನು ಯಾಕೆ ಬಿಟ್ಟು ಬಂದ? ಯಾಕೆ ಬಂದ ರೀ? ಅಂತ ಭಾಳ ದೊಡ್ಡ ಬ್ರಾಹ್ಮಣನ ಜಾತಿಯಲ್ಲಿ ಹುಟ್ಟಿದ್ನಲ್ಲ, ಹುಟ್ಟಿದ್ನಲ್ರಪ್ಪ ಅಲ್ಲಿ. ಮತ್ತು ಅದಕ್ಕೇನು ಕಡಿಮೆ ಇತ್ತು? ಅಗ್ರಹಾರದ ಒಡೆಯ ಅವರ ತಂದೆ ಮಾದರಸ, ಅಗ್ರಹಾರದ ಒಡೆಯರಿ. ಹೆಂಗೆ ಮೆರಿಬೇಕಾಗಿತ್ತು ಬಸವಣ್ಣ? ಯಾಕೆ ಹೊರಗಡೆ ಬಂದ? ಅಲ್ಲಿ ಏನೇನು ಕಂದಾಚಾರಗಳು ಆ ಸಮಾಜದಲ್ಲಿ ತುಂಬಿದ್ದುವು. ಬ್ರಾಹ್ಮಣ್ಯದಲ್ಲಿ ಎಂಥ ಸಮಾಜ, ಒಂದು ಒಡಿವಂಥ ಕೆಲಸಗಳು ಅವರು ಮಾಡ್ತಾ ಇದ್ರು. ಅದನ್ನ ನಾವು ನೋಡಿದ ಬಸವಣ್ಣ ಸಹಿಸ್ಕೊಳ್ಳಿಲ್ಲ, ಬಸವಣ್ಣ ಸಹಿಸ್ಕೊಳ್ಳಿಲ್ಲ. ಹೆಣ್ಣನ್ನ ಕನಿಷ್ಠ ಅಂದಿತ್ತು ಅಂದಿದ್ರೆ ಇವತ್ತಿಗೂ ಹೆಣ್ಣಿಗೆ ಸಮಾನತೆ ಇಲ್ಲ. ಸರ್ಕಾರ ಹೇಳ್ತೀವಿ ನಾವು, ಹೆಣ್ಮಕ್ಳಿಗೆ ಸಮಾನತೆ ಯಾರು ಕೊಟ್ಟಿರಿ? ನೀವು ಕೊಟ್ಟಿರೇನ್ರಿ? ಬಸವಣ್ಣ 12ನೇ ಶತಮಾನದಲ್ಲಿ ಸಮಾನತೆಯನ್ನು ಕೊಟ್ಟನಲ್ರಿ. ಮತ್ತೆ ನಾವು ಇವತ್ತು ನಾವೇನು ಮಾಡಕತ್ತೀವಿ? ಏನು ಮಾಡಕತ್ತೀವಿ ರೀ? ಬಸವಣ್ಣ ವೈದಿಕ ಪರಂಪರೆಯನ್ನು ಎಡಗಾಲಿನಿಂದ ಒದ್ದು ಹೊರಗಡೆ ಬಂದ.
ಅಪ್ಪಾಜಿ, ಇವತ್ತು ನಾವು ಏನದರಲ್ಲಿ ವೈದಿಕದಲ್ಲಿ ಉದ್ದಾಡ್ತೀವಲ್ಲ, ಬಸವಣ್ಣ ಅವೈದಿಕ ಕಡೆ ಬಂದಾರಿ. ಸಮಾನತೆಗಾಗಿ ಬಡಿದಾಡಿದ ಬಸವಣ್ಣ. ಒಬ್ಬ ಸಮಗಾರ ಚಪ್ಪಲಿಗಳನ್ನು ಮಾಡಿಕೊಂಡು ಅವ್ರ ಮನೆಗೆ ಬಂದರೆ ಎಳೆ ವಯಸ್ಸಿನಲ್ಲಿ ಬಸವಣ್ಣ ಭಾಳ ನೊಂದು ಕಳ್ತಾನ್ರಿ. ಅವ್ರ ತಾಯಿ ನೀರು ಚಿಮ್ಮಿಸಿ ಒಳಗೆ ಹೋದ್ಲಲ್ಲ, ಒಳಗೆ ಹೋದ್ಲಲ್ರಿ ಕೇಳ್ತಾನೆ, ಅಮ್ಮ ಯಾಕೆ ಆ ಚಪ್ಪಲಿಗಳ ಮೇಲೆ ನೀರನ್ನು ಚೆಲ್ಲಿ ಒಳಗೆ ಒಯ್ದಿ? ಅಪ್ಪ, ಅವರು ಮಾಂಸಾಹಾರಿಗಳು, ಕೀಲು ಕುಳದವರು, ಅದಕ್ಕೆ ನಾನು ಶುದ್ಧೋದಕವನ್ನು ಮಾಡಿ ಪವಿತ್ರ ಮಾಡಿ ನಾನು. ನೋಡ್ರಿ, ಬಸವಣ್ಣ ತಟ್ಟನೆ ಪ್ರಶ್ನೆ ಮಾಡ್ತಾನೆ, ಅಮ್ಮ ಬರೇ ನೀರು ಚಿಮ್ಚಿ ಆ ಪಾದರಕ್ಷೆಗಳನ್ನು ಶುದ್ಧೀಕರಿಸಿ ನಿನ್ನ ಮನೆಯೊಳಗೆ ತೆಗೆದುಕೊಂಡು ಹೋಗುವುದಾದರೆ ಮಾಡಿದ ಮಹಾಪುಣ್ಯಾತ್ಮ ಸಮಗಾರ ಆತ ನನ್ನ ಶುದ್ಧೋದಕದಿಂದ ಪಾವನ ಮಾಡಿ ಮನೆಯೊಳಗೆ ಏಕೆ ಕರೆದುಕೊಳ್ಳಿಲ್ಲ ಎಂತ ಪ್ರಶ್ನೆ ಮಾಡ್ತಾನೆ. ಹೌದಾ? ಒಂದು ಕ್ಷಣದಲ್ಲಿ ಅಕ್ಕನಾಗಂ ಹೊರಗಡೆ ಕೂಡಿಸ್ತಾರೆ. ಇವತ್ತು ಕೂಡಿಸ್ತಾರೆ ಸ್ವಲ್ಪ ಜನ, 3 ದಿನ ವರ್ಗ ಕೊಡ್ತಾರಲ್ರಿ. ಬಸವಣ್ಣ ಹೇಳ್ತಾನೆ, ಹೊಲೆಗಂಡಲ್ಲದೆ, ಹೊಲೆಗಂಡದಿಂದಲೇ ಇವತ್ತು ನಾವು ಹುಟ್ಟಿ ಬಂದೀವಿ, ಮಾಂಸ ಪಿಂಡ ಆಗಿವಲ್ರಿ. ಅಪ್ಪಾಜಿ ಸರ್ ಅವರು ಮೊದಲು ಒಂದು ವಚನವನ್ನು ಪೀಠಿಗೆ ಹಾಕಿಕೊಂಡ್ರು, ಜಗದಗಲ. ಇದನ್ನು ಸರಿಯಾಗಿ ನಾವು ಅಧ್ಯಯನ ಮಾಡಿದ್ರೆ ಅಪ್ಪಾಜಿ ಅದು ಖಗೋಳ ವಿಜ್ಞಾನ. ಖಗೋಳ ವಿಜ್ಞಾನ ಅದು. ಬಸವಣ್ಣ ಮನೋವಿಜ್ಞಾನಿ ಯಾವುದು, ಖಗೋಳ ವಿಜ್ಞಾನಿ ಯಾವುದು, ವೈದ್ಯಕೀಯ ವಿಜ್ಞಾನಿ ಕೂಡ ಹೌದು ಬಸವಣ್ಣ. ಹುಡುಗಾಟ ಅಲ್ಲ ಬಸವಣ್ಣ. ಇವತ್ತು ನಾವು ಕನಿಷ್ಠ ಅಂದ್ಕೊಂಡಿವಿ, ಆತನ ಸಂದೇಶಗಳು ಓದಿಲ್ಲ, ಅರ್ಥ ಮಾಡಿಕೊಂಡಿಲ್ಲ. ಈಗ ಗಾಣದ ಕಬ್ಬು ತಿರುವಿದ್ರೆ ಹಾಲು ಹೊರಗಡೆ ಬರ್ತದೆ, ಆ ಹಾಲಿನ ರುಚಿ ಆ ಗಾಣಕ್ಕೆ ಗೊತ್ತಾದೇನು? ಗೊತ್ತಾದೇನ್ರಿ? ಅದ್ರಂಗೆ ಆಗಿಬಿಟ್ಟು ಇವತ್ತು ನಾವು ಲಿಂಗಾಯತರು. ಲಿಂಗಾಯತರು ರೀ, ಏನಿದೆ ನಿಮ್ಮಲ್ಲಿ? ಲಿಂಗ ಅಂದ್ರೆ ಏನಾದರೂ ಅರಿವು ನಿಮ್ಮಲ್ಲಿದೆ? ಬಸವಣ್ಣ ಒಂದು ಲಿಂಗನ್ನ ತಯಾರು ಮಾಡ್ಬೇಕಾದ್ರೆ ಎಷ್ಟು ವರ್ಷ ಹಿಡಿದು ರೀ? ಎಷ್ಟು ವರ್ಷ ಹೇಳ್ರಿ? ಎಷ್ಟು? ವೈಜ್ಞಾನಿಕವಾಗಿ ಇಷ್ಟ ಲಿಂಗದ ಕಲ್ಪನೆಯನ್ನು ಕೊಡ್ತಾನೆ ಬಸವಣ್ಣ. 12 ವರ್ಷ ಏನು ಮಾಡಿದ? ಅಧ್ಯಯನವನ್ನು ಮಾಡಿದ. ಒಂದು ಲಿಂಗ ಕಲ್ಪನೆ ಕೊಡಬೇಕಾದ್ರೆ 12 ವರ್ಷ ಹಿಡಿದ್ವರಿಪ್ಪ.
ಈ ವೇದಿಕೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಭೀಮರಾಯ್ ರಾಮದುರ್ಗ, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಪುರಸಭೆ ಉಪಾಧ್ಯಕ್ಷರಾದ ಮೀನಾಕ್ಷಿ ರಾಮಕೃಷ್ಣ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣಪ್ಪ, ಕೃಷಿ ಅಧಿಕಾರಿ ಗುರುನಾಥ್ ಬುಸ್ನೋರ್, ಶಿಶು ಅಭಿವೃದ್ಧಿ ಅಧಿಕಾರಿ ಮನ್ಸೂರ್ ಅಹಮದ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ನಟರಾಜ್, ಬಿಸಿಎಂ ಇಲಾಖೆ ಅಧಿಕಾರಿ ಬಾಗಯ್ಯ ನಾಯ್ಕ್, ಕ್ಷೇತ್ರ ಶಿಕ್ಷಣ ಸಂಯೋಜಕರಾದ ಕುಬೇರಪ್ಪ ಸೇರಿದಂತೆ ಬಸವ ಕೇಂದ್ರದ ಅಧ್ಯಕ್ಷರಾದ ರಂಗಪ್ಪ ಮೇಧಾ, ಅರುಣ್ ಚಂದ ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಕ್ಕತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್.
ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.